ಆರೋಗ್ಯವನ್ನ ಕಾಪಾಡಲು ದಿನಕ್ಕೆ ಎಷ್ಟು ಪ್ರಮಾಣದ ತರಕಾರಿ ಸೇವನೆ ಅಗತ್ಯ? ಇದಕ್ಕೆ ವೈದ್ಯರು ಹೇಳುವುದೇನು? ಆರಂಭದಿಂದಲೂ ಕೂಡ ಜನರು ನಿಮಗೆ ತರಕಾರಿ ಮತ್ತು ಸೊಪ್ಪುಗಳನ್ನು ತಿನ್ನಲು ಸಲಹೆ ನೀಡ್ತಾ ಬಂದಿದ್ದಾರೆ. ಆದರೆ ತರಕಾರಿಗಳು ಮತ್ತು ಸೊಪ್ಪುಗಳು ದೈಹಿಕ ಹಾಗೆ ಮಾನಸಿಕ ಆರೋಗ್ಯಕ್ಕೆ ಪ್ರಮುಖವಾಗಿದೆ. ತರಕಾರಿಯಲ್ಲಿರುವಂತಹ ನಾರಿನ ಅಂಶ ಕರುಳಿನ ಆರೋಗ್ಯವನ್ನ ಸುಧಾರಿಸುತ್ತೆ. ಇನ್ನು ಅವುಗಳಲ್ಲಿ ಪೋಷಕಾಂಶಗಳು ಹೃದಯ ಮತ್ತು ಮೆದುಳಿನ ಆರೋಗ್ಯವನ್ನ ಉತ್ತೇಜಿಸುತ್ತೆ. ಆದರೆ ಈ ಪ್ರಯೋಜನಗಳನ್ನ ಪಡೆಯಲು ನೀವು ಎಷ್ಟು ತರಕಾರಿಗಳನ್ನ ತಿನ್ನಬೇಕು? ತರಕಾರಿಗಳ ವಿಷಯಕ್ಕೆ ಬಂದಾಗ ದೈನಂದಿನ ಸೇವನೆ ಹೇಗಿರಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. ನಾವು ಪ್ರತಿದಿನ ಹಲವು ಬಗೆಯ ತರಕಾರಿಗಳನ್ನ ವಿವಿಧ ಬಗೆಯ ಅಡುಗೆ ಪದಾರ್ಥಗಳನ್ನಾಗಿ ಬಳಕೆ ಮಾಡಿಕೊಂಡು ಸೇವಿಸ್ತೇವೆ. ಆದರೆ ಅವುಗಳನ್ನ ಯಾವ ವಯಸ್ಸಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ಸೇವಿಸಬೇಕು ಅಂತ ಗೊತ್ತೇ ಇರಲ್ಲ. ನಮ್ಮ ದೇಹಕ್ಕೆ ಯಾವುದು ಕೂಡ ಅತಿಯಾಗಬಾರದು. ಅತಿಯಾದ ಪ್ರಮಾಣದಲ್ಲಿ ಉತ್ತಮ ಆಹಾರ ಸೇವನೆ ನಮ್ಮನ್ನ ಸದೃಢರನ್ನಾಗಿಸುತ್ತೆ. ತರಕಾರಿಗಳು ಮಾಂಸಾಹಾರಕ್ಕಿಂತ ಕಡಿಮೆ ಪ್ರೋಟೀನ್ ಅಂಶವನ್ನ ಹೊಂದಿದೆ. ಆದರೆ ತರಕಾರಿಗಳು ಹೆಚ್ಚು ಆರೋಗ್ಯ ಪ್ರಯೋಜನವನ್ನ ನೀಡುತ್ತೆ. ಯಾವುದೇ ರೀತಿಯ ಆರೋಗ್ಯಕರ ಆಹಾರ ಸೇವನೆ ಮಾದರಿಯು ಪ್ರಧಾನ ಅಂಶವಾಗಿದೆ. ತರಕಾರಿಗಳು ಅಗತ್ಯವಾದ ಪೋಷಕಾಂಶಗಳನ್ನ ಸಮೃದ್ಧವಾಗಿ ಹೊಂದಿದೆ. ಪ್ರತಿದಿನ ಕನಿಷ್ಠ ಐದು ರೀತಿಯ ಹಣ್ಣು ಮತ್ತು ತರಕಾರಿಗಳನ್ನ ತಿನ್ನಬೇಕು. ತರಕಾರಿಗಳು ಆರೋಗ್ಯಕರ ಮಾತ್ರ ಅಲ್ಲ, ಅದು ಫೈಬರ್ ಅನ್ನ ಕೂಡ ದೇಹಕ್ಕೆ ಒದಗಿಸಿಕೊಡುತ್ತೆ. ಇದು ಕರುಳಿನ ಬ್ಯಾಕ್ಟೀರಿಯಾಗಳಿಗೂ ಕೂಡ ಆಹಾರ ಆಗಿದೆ. ಇದು ನಿಮ್ಮ ರಕ್ತದಲ್ಲಿನ ಸಕ್ಕರೆ ಮತ್ತು ಕೊಲೆಸ್ಟ್ರಾಲ್ ಅನ್ನ ಸ್ಥಿರಗೊಳಿಸುತ್ತೆ. ಮುಖ್ಯವಾಗಿ ನಿಮ್ಮ ರೋಗ ನಿರೋಧಕ ಕಾರ್ಯವನ್ನ ಅದು ಬೆಂಬಲಿಸುತ್ತೆ. ಇನ್ನು ಎರಡರಿಂದ ಮೂರು ವರ್ಷ ವಯಸ್ಸಿನ ಚಿಕ್ಕ ಮಕ್ಕಳು ಪ್ರತಿದಿನ ಒಂದು ಕಪ್ ತರಕಾರಿಯನ್ನ ಸೇವಿಸಬೇಕು. ಸಾಕಷ್ಟು ಹಸಿ ತರಕಾರಿ ಸೇವನೆ ತುಂಬಾನೇ ಒಳ್ಳೆಯದು. ಅಂದ್ರೆ ಇಡೀ ದಿನದ ಒಟ್ಟು ತರಕಾರಿ ಸೇವನೆ ಒಂದು ಕಪ್ ಆಗಿದ್ರೆ ಉತ್ತಮ. ಬೆಳಿಗ್ಗೆ ಬಟಾಣಿ, ಊಟದಲ್ಲಿ ಆಲೂ, ಹಸಿರು ಬೀನ್ಸ್ ಹಾಗೆ ಸಿಹಿ ಪೊಟ್ಯಾಟೊ ಹೀಗೆ ಬೇರೆ ಬೇರೆಯಾಗಿ ಒಂದು ಕಪ್ ತರಕಾರಿಯನ್ನ ತಿನ್ನಬೇಕು. ಇನ್ನು ಹದಿಹರಿಯದ ಹುಡುಗಿಯರು ಹಾಗೆ ಹುಡುಗರು ಪ್ರತಿದಿನ ಕನಿಷ್ಠ ಎರಡೂವರೆ ಕಪ್ ತರಕಾರಿಯನ್ನ ತಿನ್ನಬೇಕು. ಹದಿಹರೆಯದ ಹುಡುಗರು ದಿನಕ್ಕೆ ಕನಿಷ್ಠ ಮೂರು ಕಪ್ ತರಕಾರಿಯನ್ನ ತಿನ್ನಬೇಕು. ಇನ್ನು ಪ್ರತಿದಿನ ಕನಿಷ್ಠ ಮೂವತ್ತು ನಿಮಿಷಗಳ ವ್ಯಾಯಾಮ ಮಾಡುವ ಅಭ್ಯಾಸ ಇದ್ರೆ ಸ್ವಲ್ಪ ಹೆಚ್ಚು ಬೇಕಾಗಬಹುದು ಅಂತ ಅಂದಾಜಿಸಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.